ಸೋಲು ಗೆಲುವು ಖಚಿತ, ಸೋಲು ಲೆಕ್ಕಿಸದೆ ಗೆಲುವು ಹರ್ಷಿಸಿದೆ ಆಟದಲ್ಲಿ ಚಾಣಾಕ್ಷತನದಿಂದ ಆಡುವುದೇ ಆಟ: ಸತೀಶ ಪಾಟೀಲ. ವಿಜಯಪುರ: ಕ್ರೀಡೆ ಎಂಬುದು ಸಂಘಟಿತ, ಸ್ಪರ್ಧಾತ್ಮಕ ಮತ್ತು ಕುಶಲತೆಯಿಂದ ಕೂಡಿದ ದೈಹಿಕ ಚಟುವಟಿಕೆಯಾಗಿದೆ, ಶ್ರೀನಿವಾಸ ಕುಲಕರ್ಣಿ ಹೇಳಿದರು. ಅವರು ವಿಜಯಪುರ ತಾಲೂಕಿನ ಕನ್ನೂರ ಗ್ರಾಮದಲ್ಲಿ ಶಾಂತಿ, ಪ್ರೀತಿ, ಏಕತೆಯ ಸಾಮರಸ್ಯಕ್ಕಾಗಿ ಕ್ರಿಕೆಟ್ ಎಂಬ ಧ್ಯೇಯದ ಅಡಿಯಲ್ಲಿ ಗ್ರಾಮೀಣ ವಲಯದ ಕ್ರೀಡಾಭಿಮಾನಿಗಳ ಆಶಯದಂತೆ ಗಣ್ಯಮಾನ್ಯ ಪ್ರೋತ್ಸಾಹದಿಂದ ಕನ್ನೂರ ಪ್ರೀಮಿಯರ್ ಲೀಗ್ ಕೆಎಸ್ಎ ಎಂಪಿಎಸ್ ಕನ್ನೂರ ಶಾಲೆಯಲ್ಲಿ ದಿನಾಂಕ ಮಾರ್ಚ್ 8, 2025ರಿಂದ ಮಾರ್ಚ್ 9, 2025ರಂದು ಸಾಯಂಕಾಲ 6 ಮುಕ್ತಾಯ ಸಂದರ್ಭದಲ್ಲಿ ವಿಜೇತರಿಗೆ ಪ್ರಶಸ್ತಿ ನೀಡಿ ಮಾತನಾಡಿದರು. ಮಾತನಾಡುತ್ತಾ, ಕ್ರೀಡೆಗಳು ನಮ್ಮ ಜೀವನದಲ್ಲಿ ಬಹುಮುಖಿ ಮತ್ತು ಅವಿಭಾಜ್ಯ ಪಾತ್ರವನ್ನು ವಹಿಸುತ್ತವೆ. ತಂಡದ ಕೆಲಸ, ಶಿಸ್ತು ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಬೆಳೆಸುತ್ತವೆ. ಅವು ವಿಭಿನ್ನ ಸಂಸ್ಕೃತಿಗಳ ನಡುವೆ ಸಾಮಾನ್ಯ ಭಾವನೆಯನ್ನು ಹೆಣೆಯುವ ಶಕ್ತಿಯನ್ನು ಹೊಂದಿವೆ. ಹಿನ್ನೆಲೆಯನ್ನು ಲೆಕ್ಕಿಸದೆ ಜನರನ್ನು ಒಟ್ಟುಗೂಡಿಸುತ್ತವೆ. ಒಳ್ಳೆಯದು ಅಥವಾ ಕೆಟ್ಟದು ಎಂದು ಪರಿಗಣಿಸಲಾದ ಕ್ರೀಡೆಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಬದಲು, ಕ್ರೀಡೆಗಳು ನೀಡುವ ಸಕಾರಾತ್ಮಕ ಪಾಠಗಳನ್ನು ಒಪ್ಪಿಕೊಳ್ಳುವುದು ಹೆಚ್ಚು ಮೌಲ್ಯಯುತವಾಗಿದೆ. ಒಂದು ಅಂಕವನ್ನು ಸಾಧಿಸುವುದು ಅಥವಾ ಅಂಕಗಳನ್ನು ಗಳಿಸುವುದನ್ನು ಮೀರಿ, ಕ್ರೀಡೆಗಳು ಪಾತ್ರ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ರೂಪಿಸುವ ಅಗತ್ಯ ಜೀವನ ಕೌಶಲ್ಯಗಳನ್ನು ಕಲಿಸುತ್ತವೆ. ಕನ್ನೂರು ಗ್ರಾಮದಲ್ಲಿ ಕ್ರಿಕೆಟ್ ಆಡುವ ಅಭ್ಯರ್ಥಿಗಳು 60 ಆಟಗಾರರು ಇದ್ದಿದ್ದು, ಸಂತಸವನ್ನು ಉಂಟು ಮಾಡಿದೆ. ಅದಲ್ಲದೆ ಈ 60 ಆಟಗಾರರಲ್ಲಿ ಮುಂಬರುವ ದಿನದಲ್ಲಿ ಭಾರತ ತಂಡದಲ್ಲಿ ಆಟಗಾರರಾಗಿ ಬಳಕೆಯಾಗುವುದು ಸಂದೇಹವೇ ಇಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದ ರೈತ ಸಂಘದ ಜಿಲ್ಲಾ ಸಂಚಾಲಕರಾದ ಸತೀಶ ಪಾಟೀಲ ಮಾತನಾಡಿ, ಆಟದಲ್ಲಿ ಸೋಲು ಗೆಲುವು ಖಚಿತ. ಸೋಲನ್ನು ಲೆಕ್ಕಿಸದೆ ಗೆಲುವನ್ನು ಹರ್ಷಿಸಿದೆ ಆಟದಲ್ಲಿ ಚಾಣಾಕ್ಷತನದಿಂದ ಆಡಿ ತಮ್ಮ ಗುರುತನ್ನು ಕಂಡುಕೊಳ್ಳಬೇಕು. ಶಾರ್ಪ್ ಕೇರಳೆಯ ವ್ಯಕ್ತಿತ್ವವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಂಡು ತಮ್ಮ ಗುರಿಯನ್ನು ಸಾಧಿಸಿಕೊಳ್ಳಬೇಕು. ಆಟಗಾರರನ್ನು ಗುರುತಿಸಿ ಸರ್ಕಾರ ಮಟ್ಟದಲ್ಲಿ ಅವರ ವೈಯಕ್ತಿಕ ಜೀವನಕ್ಕೂ ಅನುಕೂಲವಾಗುವ ಪ್ರೋತ್ಸಾಹ ಧನವನ್ನು ನೀಡುವಲ್ಲಿ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಗಮನ ಹರಿಸಬೇಕು. ಕನ್ನೂರು ಗ್ರಾಮದಲ್ಲಿ ಕ್ರೀಡಾಂಗಣ ನಿರ್ಮಿಸುವುದಕ್ಕೆ ನಾವು ತನು ಮನದಿಂದ ಶ್ರಮಿಸುತ್ತೇವೆ. ರಾಷ್ಟ್ರೀಯ ಕ್ರಿಕೆಟ್ ಪಟು ಹಾಗೂ ಕನ್ನೂರು ಗ್ರಾಮದ ಹೆಮ್ಮೆಯ ಪುತ್ರನಾದ ರಾಜೇಶ ಕನ್ನೂರ ಇವರ ಮಾದರಿಯಂತೆ ಮುಂಬರುವ ದಿನದಲ್ಲಿ ಕನ್ನೂರು ಗ್ರಾಮದ ಯುವಕರು ರಾಷ್ಟ್ರದಲ್ಲಿ ಗುರುತಿಸಿಕೊಂಡು ನಮ್ಮ ಗ್ರಾಮದ ಕೀರ್ತಿ ಹೆಚ್ಚಿಸಲಿ ಎಂದು ವಿಜೇತ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿ, ಕನ್ನೂರ ಉತ್ತಮ ಮಟ್ಟದ ಕ್ರಿಕೆಟ್ ಕ್ರೀಡಾಂಗಣ ಮಾಡುವ ಕನಸನ್ನು ಹೊಂದಿರುವ ಈ ಕೆಪಿಎಲ್ ಆಯೋಜಕರಿಗೆ ಬೆನ್ನೆಲುಬಾಗಿರುವೆ. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಹಿರೇಮಠ ಮಾತನಾಡಿ, ಕ್ರೀಡೆ ದೈಹಿಕಕ್ಕೆ ಒಳ್ಳೆಯದು. ಯುವ ಜನಾಂಗ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಮೊಬೈಲ್ನಿಂದ ಯುವಕರು ಹೊರಬರಬೇಕು. ಇತ್ತೀಚಿನ ದಿನದಲ್ಲಿ ಯುವಕರು ಮೊಬೈಲ್ಗೆ ಬಲಿಯಾಗಿ ಕ್ರೀಡೆಗೆ ವಿರಾಮ ಹೇಳುತ್ತಿದ್ದಾರೆ. ಮೊಬೈಲ್ ಬಳಕೆ ಕಡಿಮೆ ಮಾಡಿ ಆಟೋಪಗಳಲ್ಲಿ ಪಾಲ್ಗೊಂಡು ದೇಶಕ್ಕೆ ಮಾದರಿಯಾಗಬೇಕೆಂದು ಯುವಕರಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಐದು ತಂಡ ಪಾಲ್ಗೊಂಡಿದ್ದವು. ಪ್ರಥಮ ಸ್ಥಾನ ಶೇಷಾದ್ರಿ ತಂಡ ಪಡೆದುಕೊಂಡಿತು. ಕನ್ನೂರು ಕಿಂಗ್ಸ್ ದ್ವಿತೀಯ ಸ್ಥಾನ ಪಡೆದುಕೊಂಡಿತು. ಕ್ರಿಕೆಟ್ನಲ್ಲಿ ಪಾಲ್ಗೊಂಡವರಿಗೆ ಪ್ರಶಸ್ತಿ ಪತ್ರ ವಿತರಿಸಲಾಯಿತು.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ರುದ್ರಗೌಡ ಪಾಟೀಲ, ಅಡಿವೆಪ್ಪ ಬೆಳ್ಳುಂಡಗಿ, ಅರ್ಜುನ ಕದಂ, ಹಣಮಂತ ಉಪ್ಪಾರ, ವಸಂತ ಬಡಿಗೇರ, ಲಾಲಸಾಬ ಕರೋಶಿ, ಗೋಪಾಲ ಘೋರ್ಪಡೆ, ಸಿದ್ದಲಿಂಗಪ್ಪ ಅಥಣಿ, ಅನಿಲ ಅಡಳ್ಳಿ, ಸಂತೋಷ ತಳವಾರ, ಜಹಾಂಗೀರ ಬಾಲೆಬಾಯಿ, ರಾಜೇಶ ಕನ್ನೂರ, ಮುನ್ನಾ ಜಮಾದಾರ, ಹಣಮಂತ ಬಿರಾದಾರ, ಸಿದ್ದು ಪಾಜಿ, ಸಂಜೀವಕುಮಾರ ಪಾಟೀಲ, ಪ್ರಮೋದ ಪಾಟೀಲ, ಮುಸ್ತಾಕ ಪಠಾಣ, ಯಲ್ಲು ಅಥಣಿ, ಶಫೀಕ ಮುಜಾವರ, ಸಂಪತ್ ಕಾಪ್ಸೆ, ಸಿದ್ದು ಬೇನೂರ, ಸಿದ್ದಣ್ಣ ಮೇತ್ರಿ, ಪುಂಡಲಿಕ ಇಚ್ಚೂರ, ಸಚೀನ ಪೂಜಾರಿ, ವಿಲಾಸ ಮಠಪತಿ, ಫಾರೂಖ ಪಾಂಡು, ಈರಪ್ಪ ಅಡಳ್ಳಿ, ಬೂಮ್ ಬೂ ಸಚೀನ, ಮುಬಾರಕ್, ಗಣೇಶ ಮುಂತಾದವರು ಇದ್ದರು.
ಕಣ್ಣೂರ್ ಕಿಂಗ್ಸ್ ತಂಡ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದೆ. ಕಣ್ಣೂರ್ ಕಿಂಗ್ಸ್ ತಂಡದ ಆಟಗಾರರು ಎಲ್ಲರೂ ವೇದಿಕೆ ಮೇಲೆ ಹೋಗಿ ದ್ವಿತೀಯ ಬಹುಮಾನವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಕಣ್ಣೂರ್ ಕಿಂಗ್ಸ್ ಕಣ್ಣೂರ್ ಪ್ರೀಮಿಯರ್ ಲೀಗಿನ ಸೀಸನ್ 2ರ ದ್ವಿತೀಯ ಬಹುಮಾನವನ್ನ ಕಣ್ಣೂರ್ ಕಿಂಗ್ಸ್ ತಂಡ ಪಡೆದುಕೊಂಡಿದೆ. ಕಣ್ಣೂರ್ ಕಿಂಗ್ಸ್ ತಂಡ ಕಣ್ಣೂರ್ ಪ್ರೀಮಿಯರ್ ಲೀಗ್ ಸೀಸನ್ 2ರ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಜೋರಾದ ಚಪ್ಪಾಳೆ ತಟ್ಟಬೇಕು. ದ್ವಿತೀಯ ಸ್ಥಾನ ಸುಮಾರು 5,555 ರೂಪಾಯಿ ಶ್ರೀ ಗೋಪಾಲ್ ಘೋರ್ಪಡೆ ಇವರು ಕೊಡಮಾಡಿದ್ದಾರೆ. ಸ್ವತಃ ಅವರೇ ಆ ಪ್ರಶಸ್ತಿಯನ್ನ ಆ ತಂಡಕ್ಕೆ ಒದಗಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಗೋಪಾಲ್ ಘೋರ್ಪಡೆ. ಗೋಪಾಲ ಘೋರ್ಪಡೆ ಇವರು ದ್ವಿತೀಯ ಬಹುಮಾನವನ್ನ ಸುಮಾರು 5,555 ರೂಪಾಯಿಗಳ ಕಾಣಿಕೆಯನ್ನ ನೀಡಿದ್ದಾರೆ. ಎಲ್ಲ ಗಣ್ಯಮಾನ್ಯರು ಆ ಪ್ರಶಸ್ತಿಗೆ ಅವರ ಜೊತೆಗೆ ಕೈಗೂಡಿಸಿ ಒಂದು ಪ್ರಶಸ್ತಿಯನ್ನು ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸುಮಾರು 5,555 ರೂಪಾಯಿ ಮತ್ತು ಒಂದು ಆಕರ್ಷಕ ಟ್ರೋಫಿ ಶ್ರೀ ಗೋಪಾಲ್ ಘೋರ್ಪಡೆ ಇವರು ಕಣ್ಣೂರ್ ಪ್ರೀಮಿಯರ್ ಲೀಗ್ ಸೀಸನ್ 2ಕ್ಕೆ ದ್ವಿತೀಯ ಬಹುಮಾನವಾಗಿ ಕೊಡಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದೆ ತುಂಬ ಹೃದಯದ ಧನ್ಯವಾದಗಳು. ಕ್ರೀಡಾ ಸ್ಫೂರ್ತಿ ಒಂದು ಕ್ರೀಡೆಗೆ 5,555 ರೂಪಾಯಿ ಕೊಟ್ಟು ಒಂದು ಕಣ್ಣೂರ್ ಪ್ರೀಮಿಯರ್ ಲೀಗ್ನಲ್ಲಿ ಕ್ರೀಡೆಗೆ ಮುನ್ನುಗ್ಗುವಂತೆ ಮಾಡಿರ್ತಕ್ಕಂಥ ಗೋಪಾಲ ಘೋರ್ಪಡೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೀಸನ್ 2ರ ಪ್ರಥಮ ಬಹುಮಾನ 11,111 ರೂಪಾಯಿ ಶ್ರೀ ಸತೀಶ್ ಗೌಡ್ ಅಶೋಕ್ ಗೌಡ್ ಪಾಟೀಲ್ ಇವರು ಕೊಡಮಾಡಿದ್ದಾರೆ. ಕಣ್ಣೂರ್ ಪ್ರೀಮಿಯರ್ ಲೀಗ್ನ ಪ್ರಥಮ ಬಹುಮಾನ ಇದನ್ನು ಪಡೆದುಕೊಂಡಿರ್ತಕ್ಕಂಥ ತಂಡ ಶೇಷಾದ್ರಿ ತಂಡ.
ಸಚಿನ್ ಪೂಜಾರಿ ಮಾಲೀಕರು ಕೂಡ ವೇದಿಕೆ ಮೇಲೆ ಹೋಗ್ಬೇಕು. ಆ ಮಾಲೀಕರಿಗೆ ಹೂವಿನ ಹಾರವನ್ನು ಹಾಕ್ಬೇಕು. ಯಾಕಂತಂದ್ರೆ ಬಹಳ ಪ್ರಮುಖ ಪಾತ್ರ ಅಂತಂದ್ರೆ ಒಂದು ತಂಡವನ್ನ ಖರೀದಿ ಮಾಡಿ ಅದನ್ನ ಆಡಿಸುವಂತ ಜವಾಬ್ದಾರಿ ಹೊತ್ತುಕೊಂಡಿರ್ತಕ್ಕಂಥ ಮಾಲೀಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. ಸುಮಾರು 11,111 ರೂಪಾಯಿ ಪ್ರಥಮ ಬಹುಮಾನ ಬಂದ್ ಮಾಡಿ ಸತೀಶ್ ಗೌಡ್, ಅಶೋಕ್ ಗೌಡ್ ಪಾಟೀಲ್ ಇವರು ಕೊಡಮಾಡಿದ್ದಾರೆ. ಸ್ವತಃ ಎಲ್ಲರೂ ಕೂಡಿ ಆ ಒಂದು ಪ್ರಥಮ ಬಹುಮಾನವನ್ನ ಅವರ ಜೊತೆಗೆ ಸತೀಶ್ ಗೌಡ್, ಅಶೋಕ್ ಗೌಡ್ ಪಾಟೀಲ್ ಅವರ ಜೊತೆಗೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಶೇಷಾದ್ರಿ ತಂಡ ಪ್ರಥಮ ಬಹುಮಾನವನ್ನ ಗೆದ್ದುಕೊಂಡಿದೆ. ಸರ್, ಫೋಟೋ ವೇದಿಕೆ ಮೇಲೆ ಆಶೀರ್ವಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ದಯವಿಟ್ಟು ಏನು ಕ್ರೀಡಾಪಟುಗಳು ಕೆಳಗಡೆ ಕೂತ್ಕೋಬೇಕು. ಪ್ರಥಮ ಬಹುಮಾನವನ್ನ ಪಡೆದಿರತಕ್ಕಂಥ ಶೇಷಾದ್ರಿ ತಂಡದ ಕೆಳಗಡೆ ಕೂತ್ಕೊಡ್ರಿ. ಆಮೇಲೆ ಊರಿನ ಗಣ್ಯಮಾನ್ಯರು ತಮ್ಮ ಹಿಂದುಗಡೆ ನಿಂತು ಒಂದು ಅದ್ಭುತವಾದ ಆ ಫೋಟೋವನ್ನ ಜೋರಾದ ಚಪ್ಪಾಳೆ ಶೇಷಾದ್ರಿ ತಂಡಕ್ಕೆ ಹಾಗೂ ಅದರ ಮಾಲೀಕರಾಗಿರ್ತಕ್ಕಂಥ ಸಚಿನ್ ಪೂಜಾರಿ ಅವರಿಗೆ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಲೀಗ್ 2025 ಸೀಸನ್ 2ರ ಇಲ್ಲಿಗೆವರೆಗೆ ಎಲ್ಲ ಕ್ರೀಡಾಪಟುಗಳಿಗೆ, ಪ್ರೇಕ್ಷಕರಿಗೆ, ಹಾಗೆ ದಾನಿಗಳಿಗೆ, ಅನ್ನ ನೀಡಿರ್ತಕ್ಕಂಥ ಕೈಗಳಿಗೆ ಮತ್ತು ಹಿಂದೆ ನಿಂತ ಸಪೋರ್ಟ್ ಮಾಡಿರೋ ಹಿರಿಯರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಆ ವಂದನೆಗಳನ್ನು ತಿಳಿಸುತ್ತಾ ಈ ಒಂದು ಸಮಾರಂಭಕ್ಕೆ ಸಮಾರೋಪವನ್ನು ಆಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.